Hi friends, welcome back to my YouTube channel. So ಇವತ್ತು ಏನಂದ್ರೆ ವ್ಯಾಲೆಂಟೈನ್ಸ್ ಡೇ ನೋಡ್ರಿ, ಬಟ್ <laughs> ಸೆಲೆಬ್ರೇಟನ್ನು ಮಾಡಂಗಿಲ್ಲ ನಾವು, ಯಾಕಂದ್ರೆ ಗೊತ್ತೈತೆ ನಿಮ್ಗೆ ಬ್ಲ್ಯಾಕ್ ಡೇ ಅಂತೇಳಿ. ಸೊ ಹಾಗಾಗಿ ಮತ್ತು ಇನ್ನೊಂದು ಏನಂದ್ರೆ ಇವತ್ತು ನಮ್ಮ ಹಸ್ಬೆಂಡ್ ಅವರು ಬೈಕ್ ತೊಗೊಂಡು, ಅಂದ್ರೆ ಬೈಕ್ ಅಂದರೆ ಸ್ಕೂಟಿ ತೊಗೊಂಡು ಒನ್ ಇಯರ್ ಆಯ್ತು. ಸೊ ಒನ್ ಇಯರ್ ಬರ್ಡೇ ಅಂತಲೇ ಹೇಳ್ಬೋದು. ಬಟ್ ಯಾವುದನ್ನು ಸೆಲೆಬ್ರೇಟ್ ಮಾಡೋಕ್ಕಾಗಂಗಿಲ್ಲ ಬ್ಲ್ಯಾಕ್ ಡೇ ಇರೋದ್ರಿಂದ. ಇಲ್ಲಾಂದ್ರೆ ಮುಂಚೆ ವ್ಯಾಲೆಂಟೈನ್ಸ್ ಡೇ ಅದು ಫುಲ್ ಗ್ರ್ಯಾಂಡಾಗಿ ನಮ್ಗೆ ಬೇಕಾದಂಗೆ ನಾವು ಸೆಲೆಬ್ರೇಟ್ ಮಾಡ್ಕೋತಿದ್ವಿ. ಬಟ್ ಅದು ಏನು ಬ್ಲ್ಯಾಕ್ ಡೇ ಬಂದೈತೆ ನೋಡ್ರಿ, ಹಾಗಾಗಿ ನಾವು ಸೆಲೆಬ್ರೇಟ್ ಮಾಡೋಂಗಿಲ್ಲ. ಬೇಕಾದ್ರೆ ಸಂಜೆ ಒಂದು ಕೇಕ್ ಅದು ತರ್ಬೋದು ಅಷ್ಟೆ, ಸಣ್ಣ ಕೇಕ್ ಹಂಗೆ ಸುಮ್ಮ ತಿನ್ನಕ್ಕೆ ಅಂಥೇಳಿ, ಇಲ್ಲಾಂದ್ರೆ ಅದು ಇಲ್ಲ. ಸೊ ಚಿನ್ನು ಅಂತೂ ಸ್ಕೂಲಿಗೆ ಹೋಗಿದ್ದಾನೆ. ಸೊ ಬರ್ರಿ, ಇವತ್ತಿನ ಬ್ಲಾಗ ಹೇಗೆ ಹೋಗ್ತದೆ ಅಂತೇಳಿ ನೋಡೋಣಂತ. ಏನು ಸುಂದ್ರಿಯ? ಹ್ಞೂ ಏನು ಬೇಕಾಗೈತೆ ನಿನಗೆ? ಹಾಂ, ಏನಾ ಯಾಕೋ ಸೌಂಡ್ ಕಡಿಮೆ ಆಗೈತಿ? ಹಾಂ, ಏನು ಬೇಕಾಗೈತಿ? ಇದೇನಿದು ವಿಚಿತ್ರವಾಗಿ ಒದ್ರಾಕತ್ತಿದಿ? ಹಾಂ, ಹಿಂಗೆ ಯಾಕದು ಒದ್ರೋದು ಸಣ್ಣಗ?
ಇಲ್ಲಿ ನೋಡ್ರಿ, ನನ್ನ ಕೈ ನೋವಾಗೈತೆ ಅಂದ ಕೂಡಲೇ ಸ್ಕೂಲಿಗೆ ಹೋಗೋದು ಟೈಮ್ ಆಗೈತಿ. ಅಯ್ಯೋ, ಆ ಅದು ಬಿಟ್ಟು ಬೇಡ ಅಂದರೂ ಕೇಳುವಲ್ಲ.
ಆರಾಮ ಆರಾಮ.
ಒಬ್ರು ತೋರಿಸ್ತೀನಿ ನಿಮ್ಗೆ. ಇದು ನೋಡ್ರಿ ಹೆಂಗಾಗೈತಿ.
ತೆಗೊಡು. ಅಯ್ಯ.
ಹಾಂ ಚಿನ್ನ, ಪಪ್ಪಾಗ ಹೇಳ್ತೇನೆ ಬಿಡು ನಾನು, ಆಮೇಲೆ ಪಪ್ಪ ಮಾಡ್ತೀನಿ ಬರೋಬ್ಬರ. ಸುಮ್ಮನೆ ಎಲ್ಲ ವೇಸ್ಟ್ ಮಾಡಬೇಡ ಚಿನ್ನ. ಸರಿ, ನಿಂಗೆ ಹಾಲು ಹಾಕಿಟ್ಟಿದ್ದೆ ನಾನು, ಕುಡಿ ಬಿಡೋದನ್ನ.
ಗಪ್ಪ ಬಾ ನೀನು.
ಎಲ್ಲ ವೇಸ್ಟ್ ಮಾಡ್ತಿ ಪುಟ್ಟ, ಎಲ್ಲ ವೇಸ್ಟ್ ಮಾಡಬಾರ್ದು ಹಂಗೆ ಪುಟ್ಟ.
ಎತ್ತರ ಪತ್ತರ ಹಾಕ್ತೇನ ಅದ್ರನ್ನ. ವೇಸ್ಟ್ ಮಾಡಬಾರ್ದು, ನಂಗೆಲ್ಲ ಬರ್ತೈತೆ.
ನೋಡಿಲ್ಲಿ ಹಿಂಗೆ ಮಾಡಿದ್ರೆ ಹೆಂಗೆ?
ನಮ್ಮ ಚಿನ್ನು ಹಿಂಗೆ ನೋಡ್ರಿ, ಏನಾದರೂ ಸ್ವಲ್ಪ ಪೆಟ್ಟು ಹತ್ತಿದ್ರೆ ಸಾಕು, ನಾನು ಬ್ಯಾಂಡೇಜ್ ಸುತ್ತೇನೆ, ನಾನು ಅರ್ಶಿನ ಹಚ್ತೇನೆ ಅಂಥೇಳಿ ಬಂದುಬಿಡ್ತಾನೆ. ಅದ್ರಾಗೂ ಸ್ಕೂಲಿಗೆ ಬೇರೆ ಹೊಂಟಿದ್ ನೋಡ್ರಿ. ಸೊ ಬೇಡ ಅಂತ ಹೇಳಿದ್ರೆ ಇನ್ನು ಅಳ್ಕೋತ ಕೂತ್ಬಿಡ್ತಾನೆ. ಅದ್ರಾಗ ಟೈಮ್ ವೇಸ್ಟ್ ಮತ್ತು ಲೇಟ್ ಆಗ್ತೈತೆ ಅಂಥೇಳಿ ನಾನು ಹ್ಞೂ ಅಂದೆ. ಸೊ ನೋಡ್ರಿ ಏನೆಲ್ಲ ಮಾಡಾಕತ್ತಾನೋ. ಇದು ಇನ್ನೂ ಮುಗ್ದಿಲ್ಲ, ಕೊನೆವರೆಗೆ ನೋಡ್ರಿ ಗೊತ್ತಾಗ್ತೈತಿ ಏನೇನು ಮಾಡ್ತಾರಂಥೇಳಿ.
ಹಾಂ, thank you so much, thank you thank you thank you. Okay, ಹಾಲು ಕುಡೀನಿ ಬಿಡೋದು, ಅದು ಬಿಡು, ಹಾಲು ಕುಡಿ ನಡಿ.
ಗಪ್ ಗಪ್ಪ. ಅದು ಬೇಡ, ಅದು ಬೇಡ, ತೆಕ್ಕಿ ಅದನ್ನ ತೆಗ್ದೇ ಬಿಡ್ತೇನೆ ನಾನು.
ಅಯ್ಯೋ ದೇವ್ರೆ.
ಚಲೋ.
ಯಾಕೆ ಹೇಳಿ?
ಹ್ಞೂ.
ನೀವು ಬ್ಯಾಂಡೇಜ್ ಐತಿ.
ಬರೀ ವೇಸ್ಟ್ ಮಾಡ.
ಹಂಗಾಗುಲಿಸತ ಹಂಗಾಗುಲಿಸತ ಬಾರ್ಡ್ರ್ ಐತೆ ಅದು. ಕೈ ಕೊಡು ಕೊಡು.
ಹ್ಞೂ ತಗೋ.
ಇಷ್ಟು ತಗೋ.
ಏನೇನು ಮಾಡ್ತಿ ಮಾಡು. ಆ
ಹುಡ್ಕೋಬೇಕು ಹಂಗೆ. ನೂರು ಅಯ್ಯ.
ಏನದ ಪುಟ್ಟ? ಅದು ಬೇಡ ನನಗೆ.
ಅಪ್ಪವ.
ಪುಟ್ಟು ಪುಟ್ಟು, ಅದು ಬೇಡ.
ಸ್ವಲ್ಪ ಹಚ್.
ಅಯ್ಯೋ ದೇವ್ರು, ಎಲ್ಲ ವೇಸ್ಟ್ ಮಾಡತ್ತೀನಿ.
ಸ್ವಲ್ಪ ಹಚ್ಕೋ, ಹಾಗೆ ಬರ್ತದೆ. ಅದನ್ನು ಕತ್ರಿ ಕಟ್ ಮಾಡ್ಬೋದು.
ಏನಿದು ಒಂಥರ ಚೀಲದ ಗತೆ ಐತಿ.
ಹಂಗೆ ಇರ್ತೈತದ ಕಣ್ಣು ನಂಗೆ ಬರ್ತದ. ಇನ್ನೂ ಚೆನ್ನಾಗಿದೆ ನೀನು. ಸಾಕು ಕೊಟ್ಟು.
ಕತ್ರಿ ಇರ್ಲಿ ಇರ್ಲಿ, ಇದನ್ನ ಸುತ್ತ ಬಿಡು ಎಲ್ಲಾನು.
ಏ ಹಂಗೆ ಬೇಡ, ಹಾಕಕ್ಕೆ ಬೇಕನ್ನ.
ಬೇಡ, ಎಲ್ಲಾನು ಸುತ್ತ ಬಿಡು ಚಿನ್ನಿ. ಚಿನ್ನಿ ಬೇಡ ಬೇಡ ಚಿನ್ನಿ, ವೇಸ್ಟ್ ಮಾಡಬೇಡ.
ನೋಡ್ರಿ ನಮ್ಮ ಚಿನ್ನು ಹೆಂಗೆಲ್ಲ ಇದು ಮಾಡಕತ್ತಾನ. ನಾನು ಇರಲಿ ಇರಲಿ ಅಂತೇಳಿ ಸುಮ್ಮನೆ ಆದ ಕೂಡಲೇ ಅವ ಇನ್ನೂ ಹೆಚ್ಚ ಮಾಡಾಕತ್ತ. ನಾನು ಬೇಡ ಅಂತ ಫೋರ್ಸ್ ಮಾಡ್ಬೋದಿತ್ತು, ಬಟ್ ಫೋರ್ಸ್ ಮಾಡ್ಕೋತ ನಿತ್ರ ಬೇಡ ಅಂಥೇಳಿ ಅವ ಮತ್ತು ಫುಲ್ಲು ಸಿಟ್ಟು ಮಾಡ್ಕೊಂಡು ಅಳ್ಕೋತ ಫುಲ್ಲು ಉಳ್ಯಾಡಿದ್ ಮಾಡ್ತಾನೆ. ಮೊದಲೇ ಎಲ್ಲ ರೆಡಿ ಮಾಡಿದ್ದೇವೆ, ಇನ್ನೇನು ಆಟೋ ಬರೋ ಟೈಮ್ ಕೂಡ ಆಗೈತಿ. ಸೊ ಈ ಟೈಮ್ದೊಳಗೆ ಮತ್ತು ಹತ್ಕೊಂಡು ನಿತ್ರ ಮತ್ತು ಕಣ್ಣೀರು ಒರೆಸ್ಕೊಂಡು ನಿಲ್ಬೇಕು. ಸುಮ್ಮನೆ ಹೋಗೋ ಟೈಮ್ದಾಗ ಅಳ್ಸೋದು ಬೇಡ ಅಂಥೇಳಿ ಸುಮ್ಮನೆ ಆದೆ. ಅವ ನೋಡಿದ್ರೆ ಫಸ್ಟದ್ದು ಬ್ಯಾಂಡೇಜ್ ಎಲ್ಲ ಎಷ್ಟೋತ್ತು ಟೈಮ್ ತೊಗೊಂಡು ಇದು ಮಾಡಿದ, ಅದು ತೆಗೆದಿಟ್ಟು ಈಗ ಮತ್ತು ಹೊಸದು ತೊಗೊಂಡಾನ. ಇದು ಕಟ್ ಮಾಡೋದು ಬೇಡ, ಹೊಸದೈತಂದ್ರೂ ಕೇಳಾಕತ್ತಿಲ್ಲ, ಇದನ್ನೂ ಕೂಡ ಕಟ್ ಮಾಡಾಕತ್ತಾನ, ಸುಮ್ಮನೆ ವೇಸ್ಟ್ ಮಾಡಾಕತ್ತಾನ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಒಂದೊಂದು ಹುಡುಗರು ಹಿಂಗೆ ಇರ್ತಾವ. ಯಾರ ಮನೆಯೊಳಗೆಲ್ಲ ಈ ಥರ ಮಕ್ಳದಾವ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣಂತ.
ಹ್ಞೂ ಬಿಡು ಬಿಡಿ.
ಏನು ಸುತ್ತ ಬಿಡ್ತಾನಪ್ಪ. ನುಸ್ತೈತೋ ಇಲ್ಲೋ ಹೇಳ್ಬೇಕಾ? ನುಸ್ತೈತೆ ಬಿಡ್ತಾನೆ. ಕೈ ಬಿಡ, ಕೈ ಬಿಡ, ಕೈ ಬಿಡ. I ಹಾಂ, ಏನು ಹಾಕು.
ಹ್ಞೂ ಹ್ಞೂ ಆಯ್ತು ಆಯ್ತು, thank you.
ಆರಾಮ್.
ಚಿನ್ನು ಅಂತೂ ಇವಾಗ ಸ್ಕೂಲಿಗೆ ಹೋದ್ ನೋಡ್ರಿ. ಸೊ ಇವಾಗ ನಾ ಏನು ಮಾಡಕತ್ತೇನಂದ್ರೆ ನಮ್ಗೆ ಟಿಫನ್ ತಿನ್ನಕ್ಕೆ ಬೇಕಲ್ಲ, ಹಾಗಾಗಿ ಅವಲಕ್ಕಿ ಮಾಡ್ಬೇಕಂತೇಳಿ ಅವಲಕ್ಕಿ ಎಲ್ಲ ನೆನೆ ಇಟ್ಟಿದ್ದೇನೆ. ಒಗ್ಗರಣೆ ಕೊಡಕ್ಕಂತೇಳಿ ಈರುಳ್ಳಿ ಟೊಮೆಟೊದೆಲ್ಲ ಹೆಂಚ್ಕೊಳಕತ್ತಿದ್ದೆ. ಇನ್ನೊಂದು ಏನಾಯ್ತಂದ್ರೆ ಬೆಳಗ್ಗೆ ಬೆಳಗ್ಗೆ ನಮ್ಮ ಚಿನ್ನು ಬ್ಯಾಂಡೇಜ್ ಎಲ್ಲ ಸುತ್ತಾತಿದ್ ನೋಡ್ರಿ. ಯಾಕೆ ಅವ ಏನು ಮಾಡಿದ್ರು ಯಾಕೆ ಮಾಡಿಸ್ಕೊಂಡೆ ಮತ್ತು ಅಂತಂತ ರೀಸನ್ ಹೇಳ್ಬೇಕಂದ್ರೆ ಇನ್ನೊಂದು ರೀಸನ್ ಏನಪ್ಪ ಅಂದ್ರೆ ಇವತ್ತು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಲೇಟ್ ಆಗಿರೋದಕ್ಕೆ ನಾನು ಏನು ಮಾಡಿದ್ನಿ ಅಂದ್ರೆ ಅವಂಗೆ ಲಂಚ್ ಬಾಕ್ಸಿಗೆ ಎಮರ್ಜೆನ್ಸಿಗೆ ಅಂಥೇಳಿ ಇವತ್ತೊಂದಿನ ಅನ್ನ ಸಾರು ತೊಗೊಂಡು ಹೋಗಂಥೇಳಿ ಅನ್ನ ಸಾಂಬಾರು ಮತ್ತು ಅದ್ರ ಜೊತೆ ತಿನ್ನಾಕ ಅಂಥೇಳಿ ಬಜ್ಜಿ ಮಾಡಿದ್ನಿ ಸೈಡ ತಿನ್ನಾಕ.
ಸೊ ಅದು ಲಂಚ್ ಬಾಕ್ಸಿಗೆ ಮಾಡಿದ್ದೆ. ಜಲ್ದಿನ ಮಾಡಿ ಡಬ್ಬಿನೂ ಇದು ಮಾಡಿ ಡಬ್ಬಿನೂ ಕಟ್ಟಿಟ್ಟಿದ್ನಿ. ಸೊ ನಮ್ಮ ಚಿನ್ನು ಕೇಳಿದ ಬಂದು ರೆಡಿ ಆದಮೇಲೆ, ಏನು ಡಬ್ಬಿ ಒಳಗೆ ಏನು ಕಟ್ಟಿದ್ದಿ ಮಮ್ಮ ಅಂಥೇಳಿ. ಅನ್ನ ಸಾಂಬಾರು ಬಜ್ಜಿ ಮಾಡಿದ್ನಿ, ಅದು ಡಬ್ಬಿ ಒಳಗೆ ಕಟ್ಟಿದ್ದೆ ನೋಡು ಅಂಥೇಳಿ. ಹಂಗೆ ಹೇಳಿದ ತಕ್ಷಣ ಫುಲ್ಲು ಅಳಾಕೆ ಸ್ಟಾರ್ಟ್ ಮಾಡಿಬಿಟ್ಟು ನೋಡ್ರಿ. ಯಾಕೆ ಅಳತಿ ಯಾಕೆ ಅಳತಿ ಅಂತ ಕೇಳಾಕತ್ತೀವಿ, ಹೇಳವಲ್ಲ, ಫುಲ್ ಅಳಾಕತ್ತಾನ. ಆಮೇಲೆ ಹೇಳಿದ, ನೀ ಯಾಕೆ ನನಗೆ ಅನ್ನ ಸಾಂಬಾರು ಕಟ್ಟಿದಿ ಇವತ್ತು, ನನ್ಗೆ ಗೊತ್ತಿಲ್ಲ, ನಂಗೆ ರೊಟ್ಟಿ ಬಾಜಿ ಬೇಕಾ ಚಪಾತಿ ಬಾಜಿ ಬೇಕಾ ಅಂದಿತ್ತ. ಅಯ್ಯಪ್ಪ, ಈಗ ಲೇಟ್ ಆಗೈತೆ ಆಲ್ರೆಡಿ, ನಾನು ಲೇಟ್ ಆಗೈತೆ ಅಂಥೇಳಿ ಅನ್ನ ಸಾಂಬಾರು ಮಾಡಿದ್ದೇನೆ. ಡೈಲಿ ತೊಗೊಂಡೋಗಿರ್ತಲ್ಲ, ಇವತ್ತು ಒಂದು ದಿನ ಮ್ಯಾನೇಜ್ ಮಾಡ್ಕೊ ಅಂದ್ರೆ ಕೇಳವಲ್ಲ ನೋಡ್ರಿ. ಹೆಂಗೆಂಗೋ ಹೇಳಿ ಮ್ಯಾನೇಜ್ ಮಾಡಿದ್ನಿ. ಅವಾಗ ಸುಮ್ಮನಾದ. ಅಷ್ಟ್ರೊಳಗೆ ಅಂದರೆ ನನ್ನ ಕೈಗೇನು ಪೆಟ್ಟು ಹತ್ತಿತ್ತಲ್ಲ, ಅದೊಂದು ಸಿಕ್ಕಿತ್ತು ಅವ್ನಿಗೆ. ಅವ ಬ್ಯಾಂಡೇಜೆಲ್ಲ ಸುತ್ಕೊಂತ ನಿಂತ, ಇನ್ನೇನು ಮಾಡೋಕೆ ಬರೋಂಗಿಲ್ಲ, ಆಲ್ರೆಡಿ ಅಳಾಕತ್ತಿದ್ದ, ಫುಲ್ ಹತ್ತಿದ್ದ. ಸೊ ಇನ್ನು ಬಿಡು ಇದು ಮಾಡಬಾರ್ದು ಅಂಥೇಳಿ ನಾನು ಸುಮ್ಮನಾದೆ. ಹಾಗಾಗಿ ಅವನು ಸಿಕ್ಕಿದ್ದ ಚಾನ್ಸ್ ಅಂಥೇಳಿ ಅವ್ನಿಗೆ ಬೇಕಾದಂಗೆ ಎಲ್ಲ ಬ್ಯಾಂಡೇಜ್ ಸುತ್ತಿ ಅವ್ನ ಖುಷಿನ ಅವ ಇದು ಮಾಡ್ಕೊಂಡ. ಸೊ ಹಿಂಗಾಯ್ತು ನೋಡಿರಿ. ಡೈಲಿ ರೊಟ್ಟಿ ಬಾಜಿ ಚಪಾತಿ ಬಾಜಿ ಕೊಟ್ಟು ಇರ್ತೇನಲ್ಲ, ಸೊ ಅದು ರೂಢಿ ಆಗಿಬಿಟ್ಟೈತಿ. ಅನ್ನ ಸಾಂಬಾರು ಒಂದಿನ ಕೊಟ್ಟು ಕೊಡಕತ್ ಕೂಡಲೇ ಫುಲ್ ಅಳಾಕೆ ನಿಂತ್ಬಿಟ್ಟ. ನಂಗೆ ಬೇಡ, ನಾ ಅನ್ನ ಸಾಂಬಾರು ತಿನ್ನೋದಿಲ್ಲ ಅಂಥೇಳಿ. ಏನು ಮಾಡೋದು ನೋಡಿರಿ, ಒಂದೊಂದು ಸಾರಿ ಮಕ್ಕಳು ಹಠ ಮಾಡಕತ್ರ ಅವ್ರನ್ನ ಹೆಂಗೆ ಮ್ಯಾನೇಜ್ ಮಾಡೋದಂತನ ಗೊತ್ತಾಗಂಗಿಲ್ಲ. ಅದ್ರಾಗೂ ಬೆಳಗ್ಗೆ ಬೆಳಗ್ಗೆ ಸ್ಕೂಲ್ ಟೈಮ್ ಆಗಿರ್ತದಲ್ಲ, ಆ ಟೈಮ್ದಾಗಂತೂ ಆ ಥರ ಮಾಡಕತ್ತಾಗ ಅವ್ರಿಗೆ ಬೈಯಾಕು ಬರೋಂಗಿಲ್ಲ, ಏನು ಹೇಳೋಕ್ಕೂ ಆಗಂಗಿಲ್ಲ. ಹೆಂಗೋ ಅವ್ರು ಹೇಳ್ದಂಗೆ ಹ್ಞೂ ಹ್ಞೂ ಅಂದ್ಕೊಂಡು ಅವ್ರನ್ನ ಮ್ಯಾನೇಜ್ ಮಾಡಿ ಸ್ಕೂಲಿಗೆ ಕಳಿಸ್ಬೇಕಾಗ್ತೈತಿ. ಇಲ್ಲಾಂದರೆ ಆವತ್ತಿನ ದಿನ ಎಲ್ಲ ವೇಸ್ಟ್, ಅವತ್ತಿನ ದಿನ ಎಲ್ಲ ಫುಲ್ಲು ಬೇಜಾರಾಗ್ಬಿಡ್ತದೆ. ಸೊ ಹಿಂಗಾಯ್ತು ನೋಡ್ರಿ. ಸೊ ಇವತ್ತಿಂದು ಬೆಳಗ್ಗೆ ಕತೆ ಇದು. ಸೊ ಈಗ ನಾನು ಅವಲಕ್ಕಿಗೆಲ್ಲ ರೆಡಿ ಮಾಡತ್ತಿದ್ನಲ್ಲ, ಯಾಕಂದ್ರೆ ಅನ್ನ ಸಾಂಬಾರಂತೂ ತಿನ್ನೋಕ್ಕಾಗೋದಿಲ್ಲ, ಅವ್ಗೆ ಡಬ್ಬಿ ಅಂತೂ ಕಟ್ಟಿದ್ದೇನೆ. ಸೊ ನಾನು ಏನಂದ್ರೆ ಡೈಲಿ ರೊಟ್ಟಿ ಬಾಜಿ ಚಪಾತಿ ಬಾಜಿ ಮಾಡಿದ್ರೆ ಅದನ್ನ ನಾವು ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟಿರ್ತೀವಿ. ಸೊ ಇವತ್ತು ಅನ್ನ ಸಾರು ಮಾಡಿದ್ನಲ್ಲ, ಹಾಗಾಗಿ ಟಿಫನ್ಕಂಥೇಳಿ ನಾವು ಬೇರೆ ಮಾಡೋದಾಯ್ತು.
ಅವಲಕ್ಕಿ ಅಂತೂ ರೆಡಿ ಆಗೈತೆ ನೋಡಿರಿ. ಸೊ ಬರ್ರಿ ಟಿಫನ್ ಮಾಡೋಣ ಅಂತ. ಚಹಾ ಸ್ವಲ್ಪ ಕುಡಿತೇನೆ ನಾನು. ಸೊ ಸ್ವಲ್ಪ ಹಾಕಿದ್ದೇನೆ, ಬರ್ರಿ ನಾಷ್ಟ ಮಾಡೋಣಂತ. ಬಾಯಿಗೆ ಅರಿಶಿನ ಹಚ್ಕೊಂಡೆ ನೋಡ್ರಿ, ಬೇಜಾರಾಗತೈತೆ ನನಗಂತೂ. ಯಾಕಂದ್ರೆ ಫಿಫ್ಟೀನ್ ಡೇಸ್ ಆಯ್ತಾ, ಏನು ಮಾಡಿದ್ರು ಕಡಿಮೆನ ಆಗ್ವತ್ತ. ಸೊ ಹಾಗಾಗಿ ಮತ್ತು ಬೆಳಗ್ಗೆ ಟಿಫನ್ ಮಾಡ್ಬೇಕಾದ್ರೆ ಊಟ ಮಾಡ್ಬೇಕಾದ್ರದು ಬ್ಲಡ್ ಬರತೈತಿ. ಹಾಗಾಗಿ ಇನ್ನೇನು ಹಚ್ಕೋಬೇಕು ಇನ್ನೇನು ಹಚ್ಕೋಬೇಕಂತ ಯೋಚನೆ ಮಾಡಿ ಆಮೇಲೆ ಏನು ಮಾಡಿದ್ರು ಕಡಿಮೆನ ಆಗ್ವತ್ತಲ್ಲ ಅಂಥೇಳಿ ಮತ್ತು ನೆನಪಾಯ್ತು ನನಗೆ, ಅಟ್ಲೀಸ್ಟ್ ಅರ್ಶಿನಾರ ಹಚ್ಕೊಳ್ಳೋಣ ಅಂಥೇಳಿ. ಯಾಕಂದ್ರೆ ಏನೇ ಒಂದು ಪೆಟ್ಟು ಹತ್ತಿದ್ರೂ ಪಟ್ನ ಅರ್ಶಿನ ಹಚ್ಕೊಂಡು ಬಿಟ್ಟಿರ್ತೇವೆ. ನಮ್ಮ ಚಿನ್ನಗೂ ಏನಾದರೂ ಬೀದಿ ಪೆಟ್ಟು ಹಚ್ಕೊಂಡಾಗ ಅರ್ಶಿನ ಹಚ್ಚಿರ್ತೇನೆ, ಬೇಗನೆ ವಾಸಿಯಾಗಿರ್ತೈತಿ. ಸೊ ಅದಕ್ಕೆ ಓಕೆ, ಇಷ್ಟು ದಿನ ಆಯ್ತಲ್ಲ ಕಡಿಮೆನ ಆಗ್ವತ್ತ, ಆವಾಗನ ಹಚ್ಚಿದ್ರೆ ಕಡಿಮೆ ಆಗ್ತಿತ್ತೇನೋ ಅರ್ಶಿನ. ಸೊ ಪರವಾಗಿಲ್ಲ, ಈಗ ಫಿಫ್ಟೀನ್ ಡೇಸ್ ಆತ, ಸ್ವಲ್ಪ ಅರ್ಶಿನ ಹಚ್ಕೊಂಡೇನ ನೋಡ್ಬೋದಾ. ಮತ್ತು ಇನ್ನೇನು ಮಾಡೋದ್ರಿ, ಇದೊಂದು ಚಲೋ ಐತಿ. ಯಾಕಂದ್ರೆ ಏನಾದ್ರೂ ಆದ್ರೆ ಅರ್ಶಿನ ಹಚ್ಕೊಂಡ್ರೆ ಕಡಿಮೆ ಆಗ್ತೈತಿ. ನನಗೆ ಗೊತ್ತಿದ್ದಿದ್ದನ ಐತಿ, ಬಟ್ ನಾನು ಅದು ಮರ್ತ ಬಿಟ್ಟಿದ್ನಿ ಇಲ್ಲೇ ಹೆಂಗೆ ಅರ್ಶಿನ ಹಚ್ಕೋದಂತೇಳಿ. ಮತ್ತು ಇನ್ನು ಅನಿವಾರ್ಯ ಕಡಿಮೆ ಆಗ್ಬತ್ತು ಅಂದ್ಕೂಡ್ಲೆ ಇದೊಂದು ಟ್ರೈ ಮಾಡೋಣ ಅಂತೇಳಿ ಅರ್ಶಿನ ಹಚ್ಕೊಂಡೆ. ಸ್ವಲ್ಪ ಚಲೋ ಅನ್ಸಾತೈತಿ, ನೋಡೋಣಂತ ಒಂದೆರಡು ದಿನದಾಗ ಕಡಿಮೆ ಆಗ್ತೈತೆ ಅಂತ ಅನ್ಕೊಂಡೇನ. ಸೊ ಬಟ್ಟೆ ಅಟ್ ವಾಶ್ ಮಾಡೋದಿತ್ತು ನೋಡ್ರಿ. ಸೊ ಈಗ ಬಟ್ಟೆ ಅಟ್ ತೊಗೊಂಡು ಹೋಗಿ ವಾಶ್ ಮಾಡಕ್ಕೆ ಇಡಬೇಕು. ಸೊ ಇವತ್ತು <laughs> ವ್ಯಾಲೆಂಟೈನ್ಸ್ ಡೇ, ಬಟ್ ಏನೂ ಇದಿಲ್ಲ ಅಂತ ಹೇಳಿಬಿಟ್ಟಿದ್ದೆ ನಾನು. ಸೊ ನೋಡೋಣಂತ ಇವತ್ತಿನ ದಿನ ಏನು ಸೆಲೆಬ್ರೇಟ್ ಮಾಡ್ದಂಗೆ ಆಗ್ಬಿಟ್ಟೈತಿ. ಹೋದ ವರ್ಷ ಅಂತೂ ಇದೇ ದಿನ ನನ್ನ ಅಂದ್ರೆ ವ್ಯಾಲೆಂಟೈನ್ಸ್ ಡೇ ದಿನ ನನ್ನ ನಾವು ಒಂದು ಸ್ಕೂಟಿ ತೊಗೊಂಡು ಬಂದಿದ್ವಿ, ಎಲೆಕ್ಟ್ರಿಕ್ ಸ್ಕೂಟಿ. ನಿಮ್ಗೆ ಗೊತ್ತಿದ್ದಿದ್ದನ್ನ ಐತಿ. ಯಾರಾದರೂ ಡೈಲಿ ನನ್ನ ವ್ಲಾಗ್ಸ್, ನನ್ನ ಕಂಟಿನ್ಯೂಸ್ ಆಗಿ ನನ್ನ ವ್ಲಾಗ್ಸ್ ನೋಡೋರ್ಗೆ ಗೊತ್ತಿರ್ತೈತಿ. ಸೊ ಅದನ್ನ ಯಾರಾದರೂ ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬನ್ನಿ. ವ್ಯಾಲೆಂಟೈನ್ಸ್ ಡೇದ ಹೋದ ವರ್ಷ ಹಾಕಿರೋದು ನೋಡಿದ್ರೆ ಓಕೆ, ನೋಡಿಲ್ಲ ಅಂದರೆ ನೋಡಿರಿ.
ಇವತ್ತು ಅಷ್ಟೊಂದು ಗಲೀಜು ಅಂದ್ರೆ ಬಟ್ಟೆ ಹೊಲಸಾಗಿರುವಂಥವು ಯಾವೂ ಇರಲಿಲ್ಲ. ಸೊ ಹಾಗಾಗಿ ಜಸ್ಟ್ ನಾರ್ಮಲ್ ವಾಷಿಂಗ್ ಬಟ್ಟೆಗಳಿದ್ವು. ಸೊ ಅದಕ್ಕೆ ನಾನು ವಾಷಿಂಗ್ ಮಷಿನ್ ಒಳಗನ ಹಾಕಕತ್ತೇನೆ. ಸೊ ಇನ್ನೊಂದೇನಂದ್ರೆ ವ್ಲಾಗ ಈ ಥರ ಕಾಣತೈತೆ ನೋಡ್ರಿ. ಏನಂದ್ರೆ ನಾನು ಮುಂಚೆ ಆ ಮನೆಯೊಳಗೆ ಅದು ಎಲ್ಲ ಸ್ವಲ್ಪ ಅವಾಗವಾಗ ಸೆಲ್ಫಿ ಸ್ಟಿಕ್ ಅಂದ್ರೆ ಟ್ರೈಪೋಡ್ ಅದು ಯೂಸ್ ಮಾಡಿ ನಾನು ವ್ಲಾಗ್ ಮಾಡ್ತಿದ್ದೆಲ್ಲ. ಈ ಮನೆಗೆ ಬಂದ್ಮ್ಯಾಗ ಟ್ರೈಪೋಡ್ ಎಲ್ಲಿಟ್ಟಿದ್ದಾನಂತ ನನಗೆ ಗೊತ್ತಿಲ್ಲ, ಮನೆ ಶಿಫ್ಟ್ ಮಾಡೋ ಟೈಮ್ದಾಗ. ಸೊ ಇನ್ನು ಮತ್ತೆ ಹುಡುಕ್ಬೇಕು ಅದನ್ನ. ಸೊ ಅಲ್ಲಿವರೆಗೆ ಸ್ವಲ್ಪ ಹಂಗೆ ಮೊಬೈಲ್ ಅಲ್ಲೇ ಇಲ್ಲೇ ಇಟ್ಟು ಮಾಡೋದಾಗೈತಿ. ಇಲ್ಲಾಂದ್ರೆ ಸೆಲ್ಫಿ ಸ್ಟಿಕ್ ಅಂದ್ರೆ ಟ್ರೈಪೋಡ್ ಒಳಗೆ ಮೊಬೈಲ್ ಸೆಟ್ ಮಾಡಿ ಇಟ್ರೆ ಅದೊಂದು ಕರೆಕ್ಟ್ ಒಂದು ಇದು ಬರ್ತದೆ ಶೂಟ.
ಇಲ್ಲಿ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನ ಬಜ್ಜಿ ಮಾಡಿದ್ನಿ, ಪಾಲಕ್ ಬಜ್ಜಿ. ಸ್ವಲ್ಪ ಹೆಂಗಾಗಿದೆ ನೋಡ್ರಿ. ತಿಂದೇ ಇಲ್ಲ ನಾನು, ಬೆಳಗ್ಗೆ ಮಾಡಿದ್ನೆಲ್ಲ, ಚಿನ್ನೋಗ ಹಾಕಿ ಕಳ್ಸಿದ್ನಿ ಸ್ವಲ್ಪ. ನಾನು ತಿಂದಿಲ್ಲ, ನಮ್ಮ ಹಸ್ಬೆಂಡ್ ಅವ್ರಿಗೂ ಕೊಟ್ಟಿಲ್ಲ, ಮರ್ತ ಬಿಟ್ಟಿದ್ದೀನಿ ಇದನ್ನ. ಯಾಕಂದ್ರೆ ಅವಲಕ್ಕಿ ಮಾಡಿದ್ನಲ್ಲ, ಸೊ ಅವಲಕ್ಕಿ ಚಾ ತಿಂದು ಕುಡಿದ್ಬಿಟ್ಟಿವಿ. ಸೊ ಇದು ನೆನಪ ಆಗಲಿಲ್ಲ.
ಮಧ್ಯಾಹ್ನ ಆಗೈತಲ್ಲ, ಸೊ ಬರ್ರಿ ಊಟ ಮಾಡೋಣಂತ. ಪಾಲಕ್ ಬಜ್ಜಿ ಅನ್ನ ಸಾಂಬಾರು ಮಾಡಿದ್ದೇನೆ. ಮತ್ತು ಟೊಮೆಟೊ ಒಂದಷ್ಟು ಕಟ್ ಮಾಡಿದ್ದು ಒಂದು ಎರಡು ಪೀಸ್ ಹಂಗೆ ಇದ್ದುವ, ಒಂದು ಸೈಡ್ ತಿನ್ನಕಂತೇಳಿ ಇಟ್ಕೊಂಡೇನ. ಚಿನ್ನು ಸ್ಕೂಲಿಂದ ಬಂದು ನೋಡ್ರಿ, ಬಂದ ಕೂಡಲೇ ಡ್ರೆಸ್ ಚೇಂಜ್ ಮಾಡಿದ, ಊಟ ಮಾಡಿದ. ಆಮೇಲೆ ಹಂಗೆ ಟೆರೆಸ್ ಮ್ಯಾಗ ಬಂದಿದ್ದೇವೆ ಇಲ್ಲಿ. ಏನಂದ್ರೆ ಚಿನ್ನು ತನ್ನ ಕೈಯಾರೆ ತಾನು ಸ್ವತಃ ಎರಡು ಇದು ಪತಂಗ ಮಾಡಿದ ನೋಡ್ರಿ. ಅಲ್ಲೊಂದು ಆಡಾಕತ್ತಾನ, ಅದೊಂದು ತೊಗೊಂಡು. ಇಲ್ಲೊಂದು ಬ್ಲೂ ಕಲರ್ ಒಳಗೈತಲ್ಲ, ಇದನ್ನೂ ಅವನ ಮಾಡಿದಾನ. ಸೊ ಅಂಗಡಿ ಒಳಗೆ ತರೋ ಬದ್ಲಿ ತಾನ ಮನೆಯೊಳಗೆ ಕ್ರಿಯೇಟಿವಿಟಿಯಾಗಿ ಮಾಡಿದಾನ ನೋಡ್ರಿ. ಸೊ ಅದೊಂದು ಮಸ್ತ್ ಇಷ್ಟ ಆಯ್ತು ನನಗೆ. ಈ ಥರ ಕ್ರಿಯೇಟಿವಿಟಿ ಇರ್ಬೇಕು ಹುಡುಗರು.
ತ ಸ the ನ ಪ ಪ ಬ ಬ ಮ ಯ ರ ಲ ವ ಶ ಶ ಸ ಹ ಳ.
ಥ the the ನ ಪ ಫ ಬ ಬ ಮ ಯ ರ ಲ ವ ಶ ಶ ಸ ಹ ಳ. ಗೊತ್ತಾತ ಏನು ಹೇಳಿವ? ಹಾಂ, ಈಗ ನಾನು ನಡಕ್ ಮಾಡಿ
ವ್ಯಂಜನಗಳು. ಕ ಐ ಮ ಯ ಅ ಅ ಅ
ಆ ಯ ಬೇಡ, ಇದ್ರೊಳಗಿನ ಕೇಳಿ.
ಈಗ ಕೇಳ್ತೀನಿ ನಾವೊಮ್ಮೆ ಈಗ ಒಂಥರ ಡಿಫ್ರೆಂಟಾಗಿ ಕೇಳ್ತೀನಿ ನೋಡ.
ಅ ಅ I ಅ ಅ ಆ ಇ ಅಂ ಅಂ ಅ.
ಏ, ಇದು ಇದೇನಿತ್ತ ಈಗ ನೋಡ.
ರಾತ್ರಿ ಒಂದು ಎಂಟು ಗಂಟೆ ಮುಂದೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಗಂಡ ಬಂದಿರು ನೋಡ್ರಿ. ಅಂದ್ರೆ ನಮ್ಮ ನಾದಿನಿ ಗಂಡ ಬಂದಿದ್ರು. ಸೊ ಏನಕ್ಕಂದ್ರೆ ಅವರು ಪ್ರಸಾದ ತೊಗೊಂಡು ಬಂದಿದ್ರು. ಈಗ ನಮ್ಮ ಬೆಳಗಾವಿ ಸೈಡ ಗೊತ್ತಿರ್ಬೇಕಾ, ಕೆಲವೊಂದಷ್ಟು ಜನರಿಗೆ ಗೊತ್ತಿರ್ತದೆ, ಮೋದ್ಗಿ ಬಾಗುಬಾಯಿ ಜಾತ್ರೆ ಅಂಥೇಳಿ ನಡೀತದ. ಸೊ ಅಲ್ಲಿ ಕೆಲವೊಂದಷ್ಟು ಜನ ಬೇಡ್ಕೊಂಡಿರ್ತಾರೆ, ಬ್ಯಾಟಿ ಅದು ಮಾಡ್ತೇವೆ ಅಂಥೇಳಿ. ಅಂದ್ರೆ ಹುಂಜ ಆಗಿರ್ಬೋದು, ಕುರಿ ಈ ಥರ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಅವರಲ್ಲಿ ಹೋಗಿ ಬಂದಿದ್ರಲ್ಲ, ಪ್ರಸಾದ ತೊಗೊಂಡು ಬಂದಿದ್ರು. ನನಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅವ್ರು ತಂದು ಕೊಟ್ಟ ಕೂಡಲೇ ನಾನು ನೋಡೇ ಇರಲಿಲ್ಲ ಅದನ್ನ. ನಮ್ಮ ಹಸ್ಬೆಂಡ್ ಅವರ ಪ್ರಸಾದ ಅಂತಂದ್ರೆ ಹಂಗಂದ ತಕ್ಷಣ ನಾನು ಅನ್ಕೊಂಡ್ನಿ ದೇವ್ರದ್ದು ಪಳಾರ ಚುರ್ಮುರಿ ಒಡೆದಿರುವಂಥ ತೆಂಗಿನಕಾಯಿ ಇವನದು ತೊಗೊಂಡು ಬಂದಿರ್ಬೋದು ದೇವ್ರದ್ದು ಅಂತೇಳಿ ನಾ ಅಂದ್ಕೊಂಡು ಸುಮ್ಮನೆ ಇದ್ನಿ. ಆಮೇಲೆ ಲಾಸ್ಟಕ್ಕೆ ಊಟ ಮಾಡ್ಬೇಕಿನ್ನು ಅನ್ನುವಾಗ ನೋಡೋಣ್ಗಪ್ಪ ಏನೈತೆ ಅಂತೇಳಿ ನೋಡಿದ ಕೂಡಲೇ ಆವಾಗ ಗೊತ್ತಾಯ್ತು, ಅಯ್ಯೋ ಇದು ದೇವ್ರ ಪ್ರಸಾದ ಅಂದ ಕೂಡಲೇ ಇದು ಮಟನ್ ಐತಲ್ಲ ಅಂಥೇಳಿ. ಸೊ ಇನ್ನು ಮಾಡಲೇಬೇಕಾಯ್ತು, ಯಾಕಂದ್ರೆ ನಾಳೆ ಅಂದ್ರೆ ಸ್ಯಾಟರ್ಡೆ, ಸೊ ಶನಿವಾರ ನಾವು ತಿನ್ನೋದಿಲ್ಲ. ಸೊ ಹಾಗಾಗಿ ಇವತ್ತು ಮಾಡಿ ಮುಗಿಸಿ ಬಿಡೋಣಂತ ಅಂಥೇಳಿ ಮಾಡಾಕತ್ತೀವಿ. ನನ್ನ ಕೈಗೊಂದು ನೋವಾಗೈತೆ ನೋಡಿರಿ. ಕೈಗೆ ನೋವು ಅಂದ್ರೆ ಏನಾಯ್ತಂದ್ರೆ ಇನ್ನೇನು ಸ್ವಲ್ಪ ಕಡಿಮೆ ಆಗಕ್ಕೆ ಬಂದಿತ್ತು, ಅಷ್ಟ್ರೊಳಗೆ ಮತ್ತೆ ಜಾಸ್ತಿ ಆಯ್ತದ.
ಚಿನ್ನು ಬಾಯ್ಲಿ.
ಯಾಕಂದ್ರೆ ನಮ್ಮ ಚಿನ್ನು ಬ್ಯಾಡ್ಮಿಂಟನ್ ಆಡು ಬ್ಯಾಡ್ಮಿಂಟನ್ ಆಡು ಅಂಥೇಳಿ ಅವ್ರು ಬಂದು ಹೋದ್ಮ್ಯಾಗ ಫುಲ್ಲು ನಂಗೆ ಕಾಡಕತ್ತ.
ಅಮ್ಮ, ಏನಿದ?
ಹಾಗಾಗಿ ಅವ್ನ ಜೊತೆ ಸ್ವಲ್ಪ ಆಡ್ಬೇಕಂತ ಆಟ ಆಡಕತ್ತಿದ್ದೆ. ಆಡಿದ್ನಿ. ಲಾಸ್ಟ್ ಮೂಮೆಂಟಿಗೆ ಅಂದ್ರೆ ನಮ್ಮ ಚಿನ್ನು ಅದು ಕಾಕ್ ತೊಗೊಂಡು ಹೊಡೆಯುವಾಗ ಜೋರಾಗಿ ಬಂದು ನನ್ನ ಕೈಗನ ಹೊಡೆದ್ಬಿಟ್ಟು ಬ್ಯಾಡ್ಮಿಂಟನ್ಲೆ. ಅದು ಫುಲ್ ಪೆಟ್ಟು ಹತ್ತಿ ರಕ್ತ ಬರಾಕತ್ತಿತ್ತು.
ಅಂದ್ರೆ ಆಟ
ಹಾಗಾಗಿ ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಅದಕ್ಕೆ ಬ್ಯಾಂಡೇಜ್ ಅದು ಎಲ್ಲ ಸುತ್ತಿ ಇದ್ದರು. ಆದರೂ ಕೂಡ ನನಗೆ ಎಲ್ಲ ಕಟ್ ಮಾಡೋಕ್ಕದು ಏನೋ ಬರವತ್ತಾಗಿತ್ತು. ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರದ್ದು ಹೆಲ್ಪ್ ತೊಗೊಂಡೆ. ನೀವು ಬರ್ರಿ ಹೆಲ್ಪ್ ಮಾಡಿ ಬರ್ರಿ, ಮತ್ತು ಆಲ್ರೆಡಿ ಲೇಟ್ ಆಗೈತಿ, ಮತ್ತು ಮಾಡ್ಕೋತ ಕೂತ್ರೆ ಲೇಟ್ ಆಗ್ತೈತಿ ನನಗಂತ ಹೇಳಿ. ಸೊ ಅವರು ಬಂದು ಹೆಲ್ಪ್ ಮಾಡಕತ್ತಾರ, ನೋಡ್ಬೋದು. ನಾನು ಜಸ್ಟ್ ಒಗ್ಗರಣೆ ಅದು ಅಷ್ಟೇ ಕೊಡಾಕತ್ತೇನೆ, ಕೈ ಅಂತೂ ಇದಾಗೈತಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.